ಮಂಜುನಾಥ್ಗೆ ಈವರೆಗೂ ನೋಡಿ 4 ದಿವಸ ಈ ಟಿಕೆಟ್ ಅನೌನ್ಸ್ ಆಗಿ ಒಂದು ಗೊಂದಲ, ಅದನ್ನ ನಾನು ಆಮೇಲೆ ಮಾತಾಡೋಣ, JDS ಮತ್ತು BJP ಒಳಗಿರೋ ಗೊಂದಲ. ಆದರೆ ಮಂಜುನಾಥ್ ಟಿಕೆಟ್ ಅನೌನ್ಸ್ ಆಗಿದೆ, ಆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಾವು ಮಾತಾಡ್ತಾ ಹೋಗೋದಾದ್ರೆ BJPಗೂ ಒಬ್ಬರು ಬಂದು ಹೆಲ್ಪ್, ಅವರಿಗೊಂದು ಹಾರ ಹಾಕಲಿಲ್ಲ, ತುರಾಯಿ ಹಾಕಿಲ್ಲ, welcome ಮಾಡಿಲ್ಲ, ಅವ್ರನ್ನ ಒಂದು ಸೌಜನ್ಯಕ್ಕೂ ಭೇಟಿ ಮಾಡಲಿಲ್ಲ. ಇದೆಲ್ಲೂ ಒಂದು ಕಡೆಗೆ ಮಂಜುನಾಥ್ ಅವರಿಗೆ ಒಂದು ಆತಂಕ ಕಾಡ್ತಾ ಇದೆಯಾ ಅಂತ, ಅಂದ್ರೆ ಸೋಲಿನ ಭೀತಿ ಅಂತ.
ಹರೀಶ್, ಮಂಜುನಾಥ್ ಅವರು heart doctor, well known personality, but ಅವರು ಸೀಸನ್ಡ್ ಜರ್ನಲಿಸ್ಟ್ ಅಂತ ನಮ್ಮದೇ ಬರುತ್ತೆ. ಅವರು ಸೀಸನ್ಡ್ ಪೊಲಿಟಿಷಿಯನ್ಸ್ ಅಲ್ಲ.
ಪೊಲಿಟಿಷಿಯನ್ಸ್ ಅಲ್ಲ.
ಸಹಜವಾಗಿ ಒಂದು ಯಾರಿಗಾದ್ರೂ ಯಾವುದೇ ಕ್ಷೇತ್ರದಲ್ಲಿ ಟಿಕೆಟ್ ಅನೌನ್ಸ್ ಆದ್ರೆ ಫಸ್ಟ್ ಮಾಡೋ ಕೆಲಸ ಏನಂತ ಹೇಳಿದ್ರೆ, ಆ ಕ್ಷೇತ್ರದಲ್ಲಿ ಯಾರ್ಯಾರು ಸ್ವಾಮೀಜಿಗಳಿದ್ದಾರೆ, ಯಾರ್ಯಾರು ವೋಟರ್ಸ್ ಅನ್ನ ಕನ್ವಿನ್ಸ್ ಮಾಡುವವರು, ಅಂದ್ರೆ ಪ್ರಭಾವ ಬೀರುವವರಿದ್ದಾರೆ, ಅವರನ್ನು ಹೋಗಿ ಭೇಟಿಯಾಗೋದು, ಕಾಲಿಗೆ ಊದ್ದುದ್ದ ಬೀಳೋದು, ಸ್ವಾಮಿ ನಮಗೆ ಹೆಲ್ಪ್ ಮಾಡಿ ವೋಟ್ ಹಾಕ್ಸಿ ಅಂತ ಕೇಳೋದು.
ಹೌದು. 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 ಹೌದು.
ಆಮೇಲೆ ನೆಕ್ಸ್ಟ್ ಪಾರ್ಟಿ ಲೀಡರ್ಸ್ ಯಾರಿದ್ದಾರೆ ಅವರ ಮನೆಗೆ ಹೋಗೋದು, ಶಾಸಕರು ಯಾರಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರು ಯಾರಿದ್ದಾರೆ, ತಾಲೂಕ್ ಪಂಚಾಯತ್ ಸದಸ್ಯರು ಯಾರು ಪ್ರಭಾವಿಗಳಿದ್ದಾರೆ, ಕಾರ್ಪೊರೇಟರ್ಗಳು ಯಾರಿದ್ದಾರೆ, ಇವ್ರ ಮನೆಗೆಲ್ಲ ಹೋಗೋದು ಒಂದು ಸಹಜವಾದ ಒಂದು ಪ್ರಕ್ರಿಯೆ ನಡೀತಿರುತ್ತೆ.
ಮೋರ್ಚಾಗಳ ಮುಖಂಡರುಗಳು. ಹೌದು.
ಫಸ್ಟ್ ಟಿಕೆಟ್ ಅನೌನ್ಸ್ ಆಗಿ ಒಂದೆರಡು ದಿವಸ ಇದೇ ಕೆಲಸ.
ಹೌದು.
ಆದ್ರೆ ಮಂಜುನಾಥ್ ಅವರು ಟಿಕೆಟ್ ಅನೌನ್ಸ್ ಆಗಿ 4 ಡೇಸ್ ಆಯ್ತು. ದೆಹಲಿಗೆ ಹೋದ್ರು, ಹೆಂಡತಿಯನ್ನು ಕರ್ಕೊಂಡು ಹೋದ್ರು ದೆಹಲಿಗೆ, ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ರು, ಫೋಟೋಗೆ ಪೋಸ್ಟ್ ಕೊಟ್ಟರು, ಬಂದ್ರು.
ದೆಹಲಿಗೆ ಹೋದ್ರು. ಇನ್ನು ಕ್ಷೇತ್ರದಲ್ಲಿ ಸುತ್ತಾಟ ನಡೆಸಿಲ್ಲ.
ಕ್ಷೇತ್ರದಲ್ಲಿ ಏನಿದೆ ಫೀಲ್ಡ್ ಅಲ್ಲಿ ಸಹಜವಾಗಿ ಯಾರಿಗಾದ್ರೂ ಒಂದು ನೋವಾಗತ್ತೆ.
ಹೌದು.
ಆಯ್ತಪ್ಪ, ಅಭ್ಯರ್ಥಿ JDSನವರು ಇರ್ಬೋದು, ಬಿಜೆಪಿಯಿಂದ ಟಿಕೆಟ್ ಘೋಷಣೆ ಆಗಿರ್ಬೋದು, ಬಿಜೆಪಿಯ ಚಿಹ್ನೆಯಲ್ಲಿ ಅವರು ಸ್ಪರ್ಧಿಸ್ತಿರ್ಬೋದು, ಆದ್ರೆ ಸೌಜನ್ಯಕ್ಕೂ ನಮ್ಮ ಹತ್ರ ಬರಲಿಲ್ಲ, ಮಾತಾಡಿಲ್ಲ.
ಹೌದು. ಹೌದು.
ಹೇಗೆ ಇವತ್ತೇ ಹೀಗಾದ್ರೆ, ಓಟ್ ಗೆಲ್ಲಕ್ಕೆ ಬರೋಕೆ ಹೀಗಾದ್ರೆ, ಗೆದ್ದ ಮೇಲೆ ವಾಪಸ್ ದೇವೇಗೌಡರ ಮನೆಗೆ ಹೋಗಿ ಸೇರ್ಕೊಂಡ್ಬಿಟ್ರೆ, ಅಲ್ಲೇ ಕಿಚನ್ ಪಾಲಿಟಿಕ್ಸ್ ಅವರು ಸೇರ್ಕೊಂಡ್ಬಿಟ್ರೆ ಕತೆ ಏನು?
ಮುಂದೆ. ಹಾ. ಹ್ಮ್
ನಾವು ವರ್ಷಾನುಗಟ್ಲೆ ಪಕ್ಷ ಕಟ್ಟಿದ್ದೀವಿ, ಶ್ರಮ ಹಾಕಿದ್ದೀವಿ, ಇಬ್ರು ಬಿಜೆಪಿಯ ಇಬ್ರು ಶಾಸಕರಿದ್ದೇವೆ, ಮಂಡಳಿಗಳಿದ್ದಾವೆ, ಮೋರ್ಚಾಗಳಿದ್ದಾವೆ, ಕಾರ್ಪೊರೇಟರ್ಗಳಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಅಧ್ಯಕ್ಷರುಗಳಿದ್ದಾರೆ.
ಹ್ಮ್ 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 ಹ್ಮ್
ಇವ್ರಿಗೆಲ್ರಿಗೂ ಒಂದು ಆತಂಕ. ಇನ್ ಕೇಸ್ ಯಾರಾದ್ರೂ ಮಂಜುನಾಥ್ ಅವ್ರು ಗೆದ್ದು ಬಿಟ್ಟು ಹೋಗಿ JDS ನಲ್ಲಿ ದೇವೇಗೌಡರ ಮನೆಗೆ ಸೇರ್ಕೊಂಡ್ಬಿಟ್ರೆ ಪಕ್ಷವನ್ನು ಕಟ್ಟೋದು ಯಾರು, ಪಕ್ಷಕ್ಕೆ ಬೇಕಾದವ್ರು ಯಾರು, ಪಕ್ಷವನ್ನು ಯಾರು ಸಂಪರ್ಕಿಸ್ತಾರೆ, ಮುಖಂಡರಿಗೆ ಬೇಕಾದಂತ ಹೆಲ್ಪ್ ಅನ್ನು ಯಾರು ಮಾಡ್ತಾರೆ ಅಂತ ಒಂದು ಆತಂಕ ವಿದಿನ್ 4 ಡೇಸ್ ಕಾಣ್ತಾ ಇರೋದು ಅಂತ ಹೇಳಿದ್ರೆ, ಬೆಂಗಳೂರು ಗ್ರಾಮಾಂತರದ ಮಟ್ಟಿಗೆ ಸ್ವಲ್ಪ ಮಂಜುನಾಥ್ ಅವರಿಗೆ ಗೆಲ್ಲಲಿಕ್ಕೆ ಆಗುವಂತಹ ಅಡಚಣೆಗಳಲ್ಲಿ ಇದು ಫಸ್ಟ್ ಪ್ರೈಮ್ ಫೇಸ್ ಅಂತ ನನಗೆ ಅನ್ಸುತ್ತೆ.
ಹ್ಮ್ ಹ್ಮ್ ಹೌದು. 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 ಆಮೇಲೆ ಕರೆಕ್ಟ್. ಒಂದು, ಈಗ ಮಂಜುನಾಥ್ ಅವರು ರಾಜಕಾರಣಿ ಅಲ್ಲ, ಈಗ ರಾಜಕೀಯಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಈಗ ಅದೇ ಕ್ಷೇತ್ರದಲ್ಲಿ ರಾಜಕಾರಣಿಯಾಗಿ ಅದೇ ಕ್ಷೇತ್ರದಲ್ಲಿ ಓಡಾಟ ಮಾಡ್ಕೊಂಡಿದ್ದು, ಜನಸಂಪರ್ಕ ಮಾಡ್ಕೊಂಡಿದ್ದು, ತಮ್ಮ ಮುಖಂಡರನ್ನೆಲ್ಲ ಇಟ್ಕೊಂಡಿದ್ದಿದ್ರೆ ಒಂದು ಲೆಕ್ಕ ಬೇರೆ ಆಗ್ತಿತ್ತು. ಆದರೆ ಹೊಸದಾಗಿ ಈಗ ರಾಜಕಾರಣಕ್ಕೆ ಬರ್ತಾ ಇರೋದ್ರಿಂದ ಅವರು ಅಲ್ಲಿ ಒಂದಷ್ಟು ಟೀಮ್ನ ರೆಡಿ ಮಾಡಬೇಕಾಗತ್ತೆ, ಮತ್ತೆ ಬೇಸ್ನ ಗಟ್ಟಿ ಮಾಡಬೇಕಾಗತ್ತೆ.
ಡೆಫಿನೆಟ್ಲಿ
ಅದು ಲೋಕಸಭೆ ಚುನಾವಣೆ, ಬೇರೆ ಬೇರೆ ಕ್ಷೇತ್ರದಲ್ಲಿ, ಈಗ 2 ಕ್ಷೇತ್ರದಲ್ಲಿ ಮಾತ್ರ BJP ಇದೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಮತ್ತೆಲ್ಲ ಕಾಂಗ್ರೆಸ್ ಇದೆ. ಹಾಗಾಗಿ ಅಲ್ಲಿ ಬೇಸ್ ಗಟ್ಟಿ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಾದರೂ ಓಡಾಟ ಮಾಡಬೇಕಾಗಿತ್ತು.
ಹರೀಶ್, ಮಂಜುನಾಥ್ ಅವರ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ, ಇದು ಮಂಜುನಾಥ್ ಫಸ್ಟ್ ಟೈಮ್ ಅಲ್ಲ. ಮಂಜುನಾಥ್ ಅವರಿಗೆ ಟಿಕೆಟ್ ಫಸ್ಟ್ ಟೈಮ್ ಇರ್ಬೋದು, ಬಟ್ ಮಂಜುನಾಥ್ ಅಂತ ಹಲವು ಡಾಕ್ಟರ್ಗಳು, ಇಂಜಿನಿಯರ್ಗಳು, ಲಾಯರ್ಗಳು, ರಿಟೈರ್ಡ್ ಜಡ್ಜ್ಗಳು ಎಲ್ಲರೂ ಕೂಡ ಪೊಲಿಟಿಕ್ಸ್ಗೆ ಬಂದಿದ್ದಾರೆ. ಯಾರಿಗೂ ಕೂಡ ಅವರಿಗೆ ರಾಜಕೀಯದ ಗಂಧಗಾಳಿ ಇರಲಿಲ್ಲ, ಟಚ್ ಇರಲಿಲ್ಲ.
ಹೌದು ಹೌದು
ಹಾಗಂತ ಮಂಜುನಾಥ್ ಅವರ ರೀತಿಯಲ್ಲಿ ಯಾರು ಕೂಡ ನೆಗ್ಲೆಕ್ಟ್ ಮಾಡಿರಲಿಲ್ಲ.
ಹೌದು
ಈಗ ಪ್ರತಾಪ್ ಸಿಂಹ ಜರ್ನಲಿಸ್ಟ್ ಆಗಿದ್ರು, ಅವರಿಗೆ ಮೈಸೂರಿನ ಪರಿಚಯ ಇರಲಿಲ್ಲ. ಅವ್ರದ್ದು ಹುಟ್ಟೂರು ಚಿಕ್ಕಮಗಳೂರು ಇತ್ತು, ಬೆಂಗಳೂರಲ್ಲಿ ಅವ್ರದ್ದು ಕೆಲಸ ಇತ್ತು.
ಹೌದು ರೈಟ್.
ಸಡನ್ ಆಗಿ ಮೈಸೂರಿಗೆ ಹೋದ ತಕ್ಷಣ ಅವರೆಲ್ಲರನ್ನು ಮೀಟ್ ಆದ್ರು, MP ಆದ್ರು. ಬಟ್ ಮಂಜುನಾಥ್ ವಿಚಾರದಲ್ಲಿ ಹಾಗಾಗ್ತಿಲ್ಲ. ಮಂಜುನಾಥ್ ಅವರು 4-5 ದಿನ ಆದ್ರೂ ಕೂಡ ಯಾರನ್ನೂ ಭೇಟಿ ಮಾಡಿಲ್ಲ.
ಭೇಟಿ ಮಾಡಿಲ್ಲ.
ಒಂದು ಸೂಟ್ ಬೂಟ್ ಹಾಕೊಂಡು ಟೈ ಹಾಕೊಂಡು, ಅದನ್ನ ನಾನು ಅದನ್ನ ಪ್ರಶ್ನೆ ಮಾಡ್ತಿಲ್ಲ. ಬಟ್ ರಾಜಕಾರಣಕ್ಕೆ ಬೇಕಾಗಿರೋದೇನೋ ಸಂಪರ್ಕ,
ಹೌದು, ಜನಸಂಪರ್ಕ, ಮತದಾರರನ್ನ ಮಾತಾಡಿಸ್ಬೇಕು.
ಫ್ರೆಂಡ್ಶಿಪ್ ಮತ್ತೆ ಒಂದು ಜನರ ಜೊತೆಗಿರುವಂತ ಒಂದು ನಡವಳಿಕೆ.
ಹೌದು. ಹ್ಮ್ ಹ್ಮ್
ನೀವು ಈಗಲೇ ನೀವು ಹೈಫೈ ಆಟಿಟ್ಯೂಡ್ ತೋರಿಸ್ಕೊಂಡು ಕೂತ್ರೆ ಹೇಗೆ?
ಹ್ಮ್ ಹ್ಮ್
ಅದನ್ನೆಲ್ಲ ಬಿಟ್ಟು ಈಗ ಇರೋ ಒಂದು ಈಗ ಇರೋದು 25-30 ದಿವಸ. ಈ 30 ದಿವಸ ನೀವು ಜನರನ್ನ ಸಂಪರ್ಕ ಮಾಡದೆ ಹೋದ್ರೆ ದೊಡ್ಡ ವಿಷಯ ಅಲ್ಲ.
ಹೌದು ಹೌದು ಹೌದು. ಹ್ಮ್
ಒಂದು ಚುನಾವಣೆಯನ್ನು ಗೆಲ್ಲೋ ದೊಡ್ಡ ವಿಷಯ ಅಲ್ಲ. ಬೇಕಾಗಿರೋದು ನಿಮ್ಮ ಲೀಡರ್ಸ್ ಅನ್ನ ಬುಟ್ಟಿಗೆ ಹಾಕೊಳ್ಳೋದು.
ಹ್ಮ್ ಹೌದು.
ಲೀಡರ್ಸ್ ಇದೆ, ಬಿಜೆಪಿಗೆ ಕ್ಯಾಡರ್ ಇದೆ, JDSಗೆ ದೊಡ್ಡ ಕ್ಯಾಡರ್ ಇದೆ.
ಆಮೇಲೆ ಇಲ್ಲಿ
ಈ ಎರಡು ಕ್ಯಾಡರ್ ಅನ್ನ ಮೂವ್ ಮಾಡಿಕೊಂಡು ಚುನಾವಣೆ ಗೆಲ್ಲಲಿಕ್ಕೆ ತುಂಬಾ ಈಸಿ. ಬಟ್ ಮಂಜುನಾಥ್ ಅವರು ಆ ಕೆಲಸಕ್ಕೆ ಕೈ ಹಾಕಿಲ್ಲ ಅನ್ನೋಂಥದ್ದು ಎಲ್ಲರಿಗೂ ಕಾಡ್ತಿರೋ ಆತಂಕ.
ಅಲ್ಲ, ಪ್ರಮುಖವಾಗಿ ಮಾಡಬೇಕಾಗಿರೋದು ಇಲ್ಲಿ ಒಂದು ಮೈತ್ರಿ ಆಗಿರೋದ್ರಿಂದ, ನೀವು ಈಗ JDS ಕಡೆಯಿಂದ ಮಂಜುನಾಥ್ ಅವ್ರು ಬರೋದ್ರಿಂದ BJP ಅಭ್ಯರ್ಥಿ ಆಗಿರ್ಬೋದು, ಆದರೆ JDSನವರೇ ಅದನ್ನು ಒಪ್ಕೊಳ್ಳೇಬೇಕು.
ಹೌದು ಹೌದು
ಆ ನಿಟ್ಟಿನಲ್ಲಿ ಏನು ಮಾಡಬೇಕಾಗತ್ತೆ, ಇಲ್ಲಿ BJPಯ ಮುಖಂಡರನ್ನ ಮೊದಲಿಗೆ ಕರ್ಕೊಂಡು ಬರ್ಬೇಕಾಗತ್ತೆ, ತಮ್ಮ ಪರ ಪ್ರಚಾರ ಮಾಡಿ ಅಂತ ಅಭ್ಯರ್ಥಿ ಹೋಗಿ ಕೇಳ್ಕೊಳ್ಳೋದು ಸಹಜ, ಭೇಟಿ ಕೊಡ್ಲೇಬೇಕಾಗತ್ತೆ.
ಹೌದು, ಸೌಜನ್ಯಕ್ಕಾದ್ರೂ ಭೇಟಿ ಕೊಡ್ಲೇಬೇಕಿತ್ತು
ಅವ್ರು ಬಂದು ಇವ್ರನ್ನ ಭೇಟಿ ಮಾಡೋದಲ್ಲ, ಅಭ್ಯರ್ಥಿನೇ ಹೋಗಿ ಭೇಟಿ ಮಾಡ್ಕೊಂಡು ಕೇಳಬೇಕಾಗತ್ತೆ.
ಖಂಡಿತವಾಗಿ.
ಗೆಲ್ಬೇಕಾಗಿರೋದು ಮಂಜುನಾಥ್ ಅವರು ಇಲ್ಲಿ. ಹಾಗಾಗಿ ಬೇರೆ ಪಕ್ಷದವರಾಗಿರೋದ್ರಿಂದ ಇನ್ನೊಂದು ಮೈತ್ರಿ ಪಕ್ಷದ ಜೊತೆಗೆ ಸಹಕಾರವನ್ನ, ಸಂಪರ್ಕವನ್ನ ಮಾಡ್ಬೇಕು. ಆ ಕೆಲಸವನ್ನ ಮಂಜುನಾಥ್ ಅವರು ಮಾಡಿಲ್ಲ ಅನ್ನೋದು ಬಹಳ ದೊಡ್ಡ ಮಟ್ಟದಲ್ಲಿ ಆರೋಪ.